ನಿಮ್ ನಿಮ್ ಕೆಲಸ ನೀವು ಮಾಡ್ಕೊಂಡು ತಹಸೀಲ್ದಾರ್ ಇವಾಗಳು ಕೆಲಸ ಮಾಡ್ಕೊಂಡ್ರಿ ಅಂತ ಹೇಳಿದ್ರೆ ಹುಡುಗಾಟ ಆಡ್ತೀರ ದಿವಸ ಅವನ ತಹಸೀಲ್ದಾರರು ಬಂದು ಇಲ್ಲಿ ನಾನು ತುಮಕೂರು ತಾಲೂಕಲ್ಲಿ ಏನ್ ಮಾಡ್ಬೇಕು ಏನು ನಾನು ಕೇಳಿದ್ದೀನಿ ಅಲ್ಲ ಗೊತ್ತು ಕೇಳಿದ್ದೇನೆ ಕೇಳಿ ನಿಮ್ ಕ್ಷೇತ್ರ ನಾನು ಅಲ್ಲೇ ಜೀವನ ಮಾಡೋದು ಅಲ್ರಿ ಆ ಎಗೆರೆ ಊರಲ್ಲಿ ಒಂದು ಆ ಚರಂಡಿ ಒಳಗೆ ಆ ಚರಂಡಿ ಮಾಡ್ಲಿ ಪ್ರಪೋಸ್ ಮಾಡ್ಲಿಲ್ಲ ಇಲ್ಲಿ ತನಕ ಅಲ್ಲ ಮಾಡಿದ್ಮೇಲೆ ಅಲ್ಲ ವಶ ತೆಗಿಯೋದಿಲ್ಲ ಅಲಾ ಅಲ್ಲಿ ನೋಡಿದೀರಾ ನೀವು ಮೂರು ಪ್ಲೈನ್ ರೋಡ್ ಅಲ್ಲಿ ಇದನ್ನ ತಗೊಂಬಂದ ಎಲ್ಲ ತಗೊಂಬಂದ್ ರಸ್ತೆಗ್ ಸುರಿತಾರೆ ನಾನೆಡ್ ಯಾವ ಪಿಡಿ ಓ ನಿಮ್ಮಲ್ಲಿ ಇರೋನು ಮತ್ತೆ ಕೆಲಸ ಮಾಡ್ತಾರೆ ಅಂತ ಅವರೆಲ್ಲ ನಾನು ಫೋಟೋ ಹಾಕೋಣ ಅನ್ಕೊಂಡಿದ್ದೆ ನಿಮ್ಗೆ ಸ್ಟೇಟಸ್ ಹಾಕಿದ್ದೇನೆ ಅನ್ನೋದು ಎರಡು ಸಲ ಈ ಪರಿಸ್ಥಿತಿ ಇದೆ ನಮ್ಮ ಹೋಮ್ ಮಿನಿಸ್ಟರ್ ಈ ಇದೆ ಕೆಲಸ ಮಾಡಿದ್ರೆ ನೋಡಿ ನಾನು ಐ ಡೋಂಟ್ ಟಲ್ ರೇಟ್ ಇ ಸಿ ಸಿಇಒ ಇಬ್ರು ಒಟ್ಟಾಗಿ ಕೆಲಸ ಮಾಡಬೇಕು ಆಮೇಲೆ ನೀವು ಕೂಡ ಅವ್ರಿಗೆ ಕೋಆಪರೇಟ್ ಮಾಡ್ಬೇಕು ನೀವೇನಾರ ಮಾಡ್ಲಿಲ್ಲ ಅಂತ ನಾನು ಸುಮ್ನೆ ಇರುದಿಲ್ಲ ನೋಡಿ ಹೇಳಿದ್ದೀನಿ ಕಮಿಟ್ಮೆಂಟ್ ಟು ಪೀಪಲ್ ಐ ಐಸೆ ನಿಮ್ಗೇನಿದೆ ನಿಮ್ಗೇನು ಕಮಿಟ್ಮೆಂಟ್ ಇದ್ದಂಗಿಲ್ಲ